ಹಲೋ, ನಮಸ್ಕಾರ. ಇವತ್ತಿನ ದಿವಸ ಸಕಾರಾತ್ಮಕ ಯೋಚನೆಗಳ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ನಮ್ಮಲ್ಲಿ ಯಾವತ್ತೂ ನಕಾರಾತ್ಮಕ ವರ್ತನೆ ಆಗಲಿ, ನಕಾರಾತ್ಮಕ ಯೋಚನೆಗಳಲ್ಲಿ ಆಗಲಿ ಎಂದೂ ಬರಬಾರ್ದು. ಏನು ಮಾಡಬೇಕಾಗಿದ್ರೆ ನಾವು ಸಕಾರಾತ್ಮಕ ಯೋಚನೆಗಳನ್ನು ಅಳವಡಿಸ್ಕೊಳ್ಬೇಕಾದ್ರೆ ಹಲವು ಸೂಚನೆಗಳನ್ನು ನಾನು ನೋಡ್ತೇನೆ. ಸ್ಫೂರ್ತಿದಾಯಕವಾದ ಮಾತುಗಳು ಅಂತ ಹೇಳ್ತೇವಲ್ಲ, ಇದನ್ನು ಕೇಳಿದರೆ, ಇದನ್ನು ಆಲಿಸಿದರೆ ಪ್ರಾಯಶಃ ನಿಮಗೆ ಖಂಡಿತವಾಗಿಯೂ ಸಕಾರಾತ್ಮಕ ಯೋಚನೆಗಳು ನಿಮ್ಮ ಮನದಲ್ಲಿ ನುಸುಳಿ ಬರ್ತವೆ. ಎರಡು ರೀತಿಯಿಂದ ಕೇಳಿ. ಮೊದಲು ಕಿವಿಯಿಂದ ಕೇಳಿ, ಕಿವಿಯಿಂದ ಆಲಿಸಿ, ನಂತರ ಕಾಮೆಂಟ್ಸ್ ಹಾಕಿ, ಪ್ರಶ್ನೆಗಳ ಮುಖಾಂತರ ನಿಮ್ಮ ಬಾಯಿಯಿಂದ ನನಗೆ ಕೇಳಿ. ಕೇಳುವ ಎರಡು ರೀತಿ: ಕಿವಿಯಿಂದ ಕೇಳೋದು, ಆಲಿಸೋದು, ಬಾಯಿಯಿಂದ ಪ್ರಶ್ನೆ ಕೇಳಿ ಮತ್ತೆ ನನಗೆ ಕೇಳೋದು. ಸಕಾರಾತ್ಮಕ ಯೋಚನೆ ಮಾಡಬೇಕಾದ್ರೆ ಮೊಟ್ಟ ಮೊದಲು ಹೀಗೆ ವಿಚಾರ ಮಾಡಿ, ಜೀವನ ನನಗೆ ಸಾಕಷ್ಟು ಕೊಟ್ಟಿದೆ, ಭಗವಂತ ಕೊಟ್ಟಿದ್ದಾನೆ, ನಾನೇನು ಯಾರ ಬಗ್ಗೆನೂ ದೂಷಣೆ ಮಾಡಕೂಡದು. ನನಗೆ ಒಳ್ಳೆಯ ಆರೋಗ್ಯ ಕೊಟ್ಟಿದ್ದಾನೆ, ಒಳ್ಳೆಯ ನೌಕರಿ ಕೊಟ್ಟಿದ್ದಾನೆ, ಒಳ್ಳೆಯ ಜಾಬ್ ಕೊಟ್ಟಿದ್ದಾನೆ, ವಿದ್ಯಾವಂತನಾಗಿದ್ದೇನೆ, ಕೃಷಿಕ ಆಗಿದ್ದರೆ ನನಗೆ ಭೂಮಿ ಕೊಟ್ಟಿದ್ದಾನೆ, ಒಂದೇ ಎಕರೆ ಭೂಮಿ ಇದ್ದರೂ ಕೂಡ ನಾನು ಬೆಳೆದು ತೋರಿಸಬಲ್ಲೆ, ನಾನು ಮಾಡಬಲ್ಲೆ. ಹೀಗೆ ಸಕಾರಾತ್ಮಕ ಯೋಚನೆ ಹಾಕ್ಕೊಳ್ಳೋದು ನಮ್ಮ ಕರ್ತವ್ಯ. ಮನಸ್ಸೇನು ಹೇಳಬೇಕು? ನಾನು ಮಾಡಬಲ್ಲೆ, ನನ್ನಿಂದ ಸಾಧ್ಯ ಇದೆ. ಯಾರೋ ಒಬ್ಬ ಸಾದಾ ಮನುಷ್ಯ ಎದ್ದು ನಿಂತು, ಸೆಟೆದು ನಿಂತು ಇಷ್ಟು ಸಾಧನೆ ಮಾಡಬೇಕಾದ್ರೆ ನಾನು ಯಾಕೆ ಮಾಡಬಾರ್ದು? ನನ್ನಲ್ಲಿ ಏನು ಕಡಿಮೆ ಇದೆ, ಯಾಕೆ ನನಗೆ ಕೀಳಿರಬೇಕು? ಈ ರೀತಿ ಸಕಾರಾತ್ಮಕವಾಗಿ ಪ್ರಾಯಶಃ ನೀವೆಲ್ಲರೂ ಯೋಚನೆ ಮಾಡಿದರೆ ನೀವು ಕೂಡ ಹಿಮಾಲಯದ ತುತ್ತ ತುದಿಯ ಒಂದು ಯಶಸ್ಸನ್ನು ಪಡಿಬೋದು. ಕೆಲವು ಉದಾಹರಣೆ ಕೊಡ್ತೀನಿ, ನಿದರ್ಶನ ಹೇಳ್ತೇನೆ, ಅವರಿಂದ ನಾವು ಪಾಠ ಕಲಿಬೋದು. ಆ್ಯಪಲ್ ಕಂಪನಿಯ ಸ್ಟೀವ್ ಜಾಬ್ಸ್ ಅಂತ ನೀವು ಕೇಳಿರ್ಬೋದು. ಎಷ್ಟು ಅವರು ಫೇಲ್ಯೂರ್ಸ್ ಅನುಭವಿಸಿದ್ದಾರೆ, ಎಷ್ಟು ತಮ್ಮ ಪ್ರಾಜೆಕ್ಟಲ್ಲಿ ಅಯಶಸ್ವಿಯಾಗಿದ್ದಾರೆ ಗೊತ್ತಾ ನಿಮಗೆ? ಅವ್ರು ಹತಾಶರಾಗಲಿಲ್ಲ, ನಿರಾಶೆ ಹೊಂದಿಲ್ಲ, ಮಾಡ್ತೇನೆ ಮಾಡ್ತೇನೆ ಅಂತ ಹೇಳಿ ಮತ್ತೆ ಮುಂದುವರೆದರು, ಪ್ರಯತ್ನ ಮಾಡಿದರು. ಹಾಗೆ ಅಬ್ರಹಾಂ ಲಿಂಕನ್ ಇಡೀ ವಿಶ್ವದಲ್ಲಿ ಅತ್ಯಂತ ಶಕ್ತಿದಾಯಕವಾದ ಪವರ್ಫುಲ್ ರಾಷ್ಟ್ರ ಅಂದರೆ ಅಮೇರಿಕ. ಅದರ ಅಧ್ಯಕ್ಷ ಅಬ್ರಹಾಂ ಲಿಂಕನ್ ಆಗಿದ್ದರು. ಭಾಳ ಮೇರು ವ್ಯಕ್ತಿತ್ವ, ಬಹಳ ಜಾಣರು, ಬಹಳ ಮೇಧಾವಿ. ಅವರಿಗೆ ಅಧ್ಯಕ್ಷ ಸ್ಥಾನ ಬರಬೇಕಾದ್ರೆ ಹಲವಾರು ಬಾರಿ ತಮ್ಮ ಇಲೆಕ್ಷನ್ನಲ್ಲಿ ಅವರು ಸೋತು ಹೋದರು ಪಾಪ. ಹಲವಾರು ಬಾರಿ, ಒಂದಲ್ಲ ಎರಡಲ್ಲ, ನನಗೆ ತಿಳಿದ ಮಟ್ಟಿಗೆ ಹದಿನಾರು ಬಾರಿ ಸೋತರು. ಮತ್ತು ಕಾಂಟೆಸ್ಟ್ ಮಾಡಿದರು, ಮತ್ತೆ ಹೋರಾಟಕ್ಕೆ ನಿಂತರು, ಎದೆ ಸಟಿಸಿ ನಿಂತರು, ನಾನು ಗೆಲ್ತೇನೆ ಅಂತ ಸೂತ್ರ ಹಿಡ್ಕೊಂಡು ಗೆದ್ದು ತೋರಿಸಿದರು. ರೈಟ್ ಸಹೋದರರು ಅವ್ರು ಏನು ಮಾಡಿದ್ರು ಹೇಳಿ? ವಿಮಾನವನ್ನು ಕಂಡುಹಿಡಿದರು. ಅವರು ಕಂಡುಹಿಡಿಬೇಕಾದ್ರೆ ಎಲ್ಲರೂ ಜನ ಇಡೀ ವಿಶ್ವ ಅವರ ಬಟ್ಟು ಮಾಡಿ ನಗ್ತಾ ಇದ್ದು, ಏನು ಹುಚ್ಚ ಪ್ರಯತ್ನ ಮಾಡ್ತಿದ್ದಾನವನು, ವಿಮಾನ ಆಗಸ ಎತ್ತರಕ್ಕೆ ಹಾರಿಸ್ತಾನಂತೆ, ಅದು ಸಮುದ್ರವನ್ನು ದಾಟಿ ಇತರ ರಾಷ್ಟ್ರಗಳಿಗೆ ಕೆಲವೇ ಗಂಟೆಗಳಲ್ಲಿ ತಲುಪುತ್ತದಂತೆ, ಇದು ಮೂರ್ಖತನ ಅಲ್ಲವೇ ಅಂತ ಯೋಚನೆ ಮಾಡುತ್ತಿದ್ದರು ರೈಟ್ ಸಹೋದರರು. ನಂತರ ಅದರ ಸಂಶೋಧನೆ ಮಾಡಿ ವಿಮಾನವನ್ನು ಕಂಡು ಹಿಡಿದು ಯಾರು ಮೂರ್ಖರು ಅಂತ ಇಡೀ ಜಗತ್ತಿಗೆ ತೋರಿಸಿದರು. ಹಾಗೆ Thomas Alva Edison bulb, light bulb ಕಂಡುಹಿಡಿದರು. ಬಹಳ ವಿಫಲರಾಗಿದ್ದರು, ಹತಾಶರಾಗಿದ್ದರು, ಎಲ್ಲರೂ ಅವರು ಬೈಯವರೇ, ತೆಗಳವರೇ. ಆದರೂ ಕೂಡ ನಿರ್ದಿಷ್ಟ ಗುರಿಯಿಂದ ಒಂದೇ ಒಂದು, ಅದಕ್ಕೆ ಆಂಗ್ಲ ಭಾಷೆಯಲ್ಲಿ ಸಿಂಗಲ್ ಮೈಂಡೆಡ್ ಡೆಡಿಕೇಶನ್ ಅಂತ ಹೇಳ್ತೀವಿ. ಒಂದೇ ಒಂದು ಫೋಕಸ್, ನಾನು ಬಲ್ಬ್ ಕಂಡು ಹಿಡಿತೀನಿ, ಕಂಡು ಹಿಡಿತೀನಿ, ಕಂಡು ಹಿಡಿತೀನಿ, ಕಂಡು ಹಿಡಿದ್ರು. ಕೆಲವೊಂದು ಮ್ಯಾರಥಾನ್ ರನ್ನರ್ಸ್ ಅಂತ ಇರ್ತಾರೆ, ಅಂದರೆ ಏನು, ಬಹಳ ದೊಡ್ಡ ದೊಡ್ಡ ಓಡಾಟಗಾರರು, ರನ್ನರ್ಸ್, ಮೇರು ಮೇರು ಕಿಲೋಮೀಟರ್ಗಟ್ಟಲೆ ಓಡಾಡೋರು. ಅವರು ಕೂಡ ಸಕಾರಾತ್ಮಕ ವಿಚಾರ ಹಾಕ್ಕೊಂಡು ತಮ್ಮ ಗುರಿಯತ್ತ ಓಡ್ತಾರೆ, ಸಾಧನೆ ಮಾಡ್ತಾರೆ. ಈ ಸಕಾರಾತ್ಮಕ ವಿಚಾರ ಅಂದರೆ ಒಂದು ಬೀಜ ಇದ್ದಾಗೆ, ಒಂದು ಬೀಜ ಬಿತ್ತಿದರೆ ಹೇಗೆ ಹೆಮ್ಮರವಾಗಿ ಬೆಳೀತದೋ, ಸಕಾರಾತ್ಮಕ ವಿಚಾರವನ್ನು ನಿಮ್ಮ ಸುಪ್ತ ಮನಸ್ಸಿನಲ್ಲಿ ಇಂದೇ ನೆಡಿರಿ, ಇಂದೇ ಬಿತ್ತರಿ, ಖಂಡಿತವಾಗಿ ಅದು ಹೆಮ್ಮರವಾಗಿ ಬೆಳೆದು ನೀವು ಕೂಡ ದೊಡ್ಡ ಸಾಧನೆಯನ್ನು ಮಾಡೇ ಮಾಡ್ತೀರಿ ಎಂಬ ನ ನಂಬಿಕೆ ನನಗೆ, ಓರ ಮನೋರೋಗ ತಜ್ಞನಾಗಿ ನನಗೆ ಆ ನಂಬಿಕೆ ಇದೆ. ಒಂದು ನೆನಪಿಡಿ ಸ್ನೇಹಿತರೆ, ಪ್ರಯತ್ನ, ಪ್ರಯತ್ನ, ಪ್ರಯತ್ನ. ಬುದ್ಧಿಮತ್ತೆ ಪರಿಶ್ರಮ ಎರಡೂ ಬೇಕು. ಬುದ್ಧಿಮತ್ತೆ ಭಗವಂತ ಕೊಡ್ತಾನೆ, ಪರಿಶ್ರಮ ನಮ್ಮ ಕೈಯಲ್ಲಿದೆ, ಪ್ರಯತ್ನ ನಮ್ಮ ಕೈಯಲ್ಲಿದೆ. ಯಾವುದೇ ಸಾಧನೆ ಮಾಡಬೇಕಾದ್ರೆ ಒಂದು ಗಾದೆ ಮಾತಿದೆ, ninety nine percent perspiration, one percent inspiration. ನಿಮ್ಮ ಬೆವರು ಸುರಿಸೋದು, ನಿಮ್ಮ ಪರಿಶ್ರಮ ಒಂದು ರೂಪಾಯಿಲಿ ತೊಂಬತ್ತೊಂಬತ್ತು ಪೈಸೆ ಭಾಗ ಅದು ನಿಮಗೆ ಕಾಂಟ್ರಿಬ್ಯೂಟ್ ಮಾಡುತ್ತದೆ. ಒಂದು ಪೈಸೆ ಮಾತ್ರ ದೇವರು, ಭಗವಂತ, ಲಕ್ಕೋ, ಆಮೇಲೆ ನಶೀಬ್ನೋ, ಡೆಸ್ಟಿನಿನೋ, ನನ್ನ ಇವೆಲ್ಲ ಅನುಭವದ್ದು. ಒಂದು ನಿಮ್ಮ ಮನಸ್ಸಿನಲ್ಲಿ ಸ್ಕೆಚ್ your blue print ಅಂತ ಹೇಳ್ತೇವೆ. ಅಂದರೆ ನಿಮ್ಮ ಮಾಡುವಂಥ ಸಾಧನೆ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ನೀಲಿ ನಕ್ಷೆ ಹಾಕ್ಕೊಳ್ರಿ. ಆ ನೀಲಿ ನಕ್ಷೆ ಪ್ರಕಾರ ನೀವು ವಿಚಾರ ಮಾಡಿ ಸಾಧನೆಯನ್ನು ಮಾಡಿ. ಕೊನೆಯದಾಗಿ ನಂಬಿಕೆ ಇಡಿ. Failures are the pillars of success. ಅಂದರೆ ಯಶಸ್ಸಿನ ಸೂತ್ರ ಹಿನ್ನಡೆಯಲ್ಲಿದೆ. ವಿಫಲಗೊಂಡೆ, ನಪಾಸಾದೆ, ಸಾಧನೆ ಮಾಡೋದಿಲ್ಲ ಅಂತ ಖಂಡಿತವಾಗಿಯೂ ಕೊರಗಬೇಡಿ. ಯಾವನು ಪ್ರಯತ್ನಶೀಲನಾಗ್ತಾನೋ ಭಗವಂತನ ಮೇಲೆ ಶ್ರದ್ಧೆ ಇಟ್ಟು ಪ್ರಯತ್ನ ಮಾಡಿ. ನಿಮ್ಮ ಪ್ರಯತ್ನ ಮೇಲೆ ಮುಖ್ಯವಾಗಿ ನಂಬಿಕೆ ಇಡಿ, ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಳ್ಳಿ. ನಾನು ಮಾಡಬಲ್ಲೆ, ಖಂಡಿತವಾಗಿ ಸಾಧನೆ ಮಾಡ್ತೀನಿ. ಸಕಾರಾತ್ಮಕ ವಿಚಾರ ಹಾಕ್ಕೊಂಡು ನೀವೆಲ್ಲರೂ ನಿಮ್ಮ ಜೀವನದ ಸಾಧನೆಯತ್ತ, ಗುರಿಯತ್ತ ಮುಂದೆ ಸಾಗಿರಿ. ಬೆಂಬಲವಾಗಿ ಮನೋವೈದ್ಯರು ನಿಮ್ಮ ಹತ್ರ ಇರ್ತಾರೆ. ದೇವರು ಒಳ್ಳೇದು ಮಾಡಲಿ. All the best. Thank you. ಭಗವಂತ ಒಳ್ಳೇದು ಮಾಡಲಿ. ನಮಸ್ಕಾರ.